ಅರ್ಜುನ ಉವಾಚ ಜ್ಯಾಯಸಿ ಚೇತ್ ಕರ್ಮಣಸ್ತೆ ಮತಾ ಬುದ್ಧಿರ್ಜನಾರ್ದನ ತತ್ಕಿಂ ಕರ್ಮಣಿ ಘೋರೇ ಮಾಂ ನಿಯೋಜಯಸಿ ಕೇಶವ. ಹಿಂದಿನ ಅಧ್ಯಾಯದಲ್ಲಿ ಕೃಷ್ಣ ಜ್ಞಾನ ಪ್ರಾಧಾನ್ಯವಾದ ಎಲ್ಲದಕ್ಕೂ ಜ್ಞಾನ ಮುಖ್ಯ, ಕರ್ಮ ಅನ್ನೋದು ಕೂಡ ಜ್ಞಾನದ ಹಿನ್ನೆಲೆಯಲ್ಲಿಯೇ ಮುಖ್ಯ ಆಗತ್ತೆ ಅಂತ ಉಪದೇಶ ಮಾಡಿದ್ದಕ್ಕಾಗಿ ಮತ್ತೆ ಅರ್ಜುನನ ಪ್ರಶ್ನೆ ಇತ್ತು, ಅಲ್ಲ, ಯದಿ ಬುದ್ಧಿ ಕರ್ಮಣಃ ಜ್ಯಾಯಸಿ ತೇ ಮತಾ ಜ್ಯಾಯಸಿ ಇತಿ ಕಿಂ ಘೋರೆ ಕರ್ಮಣಿ ಮಾಂ ನಿಯೋಜಯಸಿ. ಹೇ ಕೇಶವ, ಒಂದು ವೇಳೆ, ಹೇ ಜನಾರ್ದನ, ಒಂದು ವೇಳೆ ತೇ ಮತ ತೇ ಕರ್ಮಣಃ ಬುದ್ಧಿರೇವ ಜ್ಯಾಯಸಿ ಇತಿ ಮತ ತರ್ಹಿ ಕಿಮರ್ಥಂ ಮಾಂ ಘೋರೆ ಕರ್ಮಣಿ ನಿಯೋಜಯಸಿ ಅಂತ ಅರ್ಜುನನ ಪ್ರಶ್ನೆ. ಯಾಕೆಂದ್ರೆ ಇಷ್ಟು ಹೊತ್ತು ನೀನು ಜ್ಞಾನದ ಮಾಹಾತ್ಮ್ಯವನ್ನ ಬಗೆ ಬಗೆಯಲ್ಲಿ ನಿರೂಪಿಸಿದೆ, ಆದ್ರೆ ನನಗೆ ಅರ್ಥ ಆಗದೇ ಇದ್ದ ಸಂಗತಿ ಏನು ಅಂದ್ರೆ, ಇದು ಬೇಡ ಅಂತ ಆಗಿದ್ದಿದ್ರೆ ಈಗ ನೀನು ಯುದ್ಧ ಮಾಡು ಅಂತ ನನ್ನನ್ನು ಯಾಕೆ ಒದ್ದಾಟಕ್ಕೆ ಒಳಪಡಿಸ್ತಾ ಇದ್ದಿ, ನಾನು ಯಾಕೆ ಯುದ್ಧದಲ್ಲಿ ತೊಡಗಬೇಕು ಅಂತ ಅನ್ನೋದನ್ನ ಅಷ್ಟು ಒತ್ತಾಯ ಮಾಡ್ತಾ ಇದ್ದಿ ಅಂತ ಕೇಳ್ತಿದ್ದಾನೆ. ಆಚಾರ್ಯರ ಮಾತು, ಆತ್ಮಸ್ವರೂಪಂ ಜ್ಞಾನ ಸಾಧನಂಚ ಉಕ್ತಂ ಪೂರ್ವತ್ರ. ಜೀವದ ಬೆಳವಣಿಗೆಗೆ ಕಾರಣವಾದ ದಾರಿ ಅದು ಜ್ಞಾನದ್ದು. ಜ್ಞಾನ ಸಾಧನೆಯಿಂದಲೇನೆ ಆತ್ಮ ಸಾಧನೆ ಆಗುತ್ತೆ ಅಂತ ಪೂರ್ವದಲ್ಲಿ ಹೇಳಿದ್ರು. ಜ್ಞಾನ ಸಾಧನತ್ವೇನ ಅಕರ್ಮ ವಿನಿಂದ್ಯ ಕರ್ಮ ವಿಧೀಯತ ಇತಿ ಉತ್ತರಾಧ್ಯಾಯಿ.
ಆತ್ಮಸ್ವರೂಪವನ್ನು ಆತ್ಮಜ್ಞಾನದ ಸಾಧನದಿಂದ ಸಾಧಿಸಬೇಕಾದ್ದು ಅನ್ನೋದನ್ನ ಹಿಂದೆ ಹೇಳಿದ್ರು. ಜ್ಞಾನದ ಸಾಧನವಾಗಿ ಕರ್ಮದ ಹೀನತೆಯನ್ನು ತೆಗಳಿ ಕರ್ಮವನ್ನು ವಿಧಿಸಲಾಗಿದೆ. ಇದು ಈ ಮುಂದಿನ ಅಧ್ಯಾಯದಲ್ಲಿ ಕರ್ಮಕ್ಕಿಂತ ಜ್ಞಾನ ಮೇಲು ಎಂದು ಹೇಳಿದ್ದು ಯಾಕೆ, ಏನು ಅನ್ನೋದಕ್ಕೋಸ್ಕರ ಅರ್ಜುನನ ಈ ಪ್ರಶ್ನೆ ಇದೆ. ಕರ್ಮ ಬಿಡಬೇಕು ಅಂತ ಅನ್ನೋ ಅರ್ಥದಲ್ಲಿ ಆಚಾರ್ಯ ಹೇಳಿಲ್ಲ. ಮುಂದೆ ಅದರ ಚಿತ್ರಣ ಮತ್ತು ಬರುತ್ತೆ. ದೂರೇಣ ಹ್ಯವರಂ ಕರ್ಮ ಬುದ್ಧಿ ಯೋಗಾತ್ ಧನಂಜಯ ಬುದ್ಧೌ ಶರಣಮನ್ವಿಚ್ಛ ಕರ್ಮಣ ಫಲ ಹೇತವ. ಇದು ಹಿಂದಿನ ಮಾತೆ. ದೂರೇಣ ಹಿ ಅವರಂ ಕರ್ಮ ಬುದ್ಧಿಯೋಗಾತ್ ಧನಂಜಯ. ದೂರೇಣ ಹ್ಯವರಂ ಇತ್ಯಾದೌ ಏವಂ ಚೇತ್ ಕಿಮಿತಿ ಕರ್ಮಣಿ ಘೋರೆ ಯುದ್ಧಕ್ಕೆ ನಿಯೋಜಿಸಿ ನಿವೃತ್ತ ಧರ್ಮಾನ್ವಿನ ಅಂತ ಮತ್ತೆ ಪ್ರಶ್ನೆ. ಜಾಯಸಿ ಚೇತ್ ಕರ್ಮಣಿ ಘೋರೆ ಯುದ್ಧಕ್ಕೆ ನಿವೃತ್ತ ಧರ್ಮಾನ್ವಿನ ಜಾಯಸಿ ಇತಿ ಕಥಂ ಬೋಧಯತಿ. ಘೋರವಾದ ಯುದ್ಧದಂತ ಅಲ್ಲ, ಬರೀ ಕರ್ಮ ಅಂತ ಆಗಿದ್ರೆ ಏನೋ ಹೊಟ್ಟೆಪಾಡು, ಕೆಲವೊಮ್ಮೆ ದೊಡ್ಡದು ಚಿಕ್ಕದು ಅನ್ನೋದಕ್ಕಿಂತ ಜೀವ ಉಳಿಯುವುದು ಮುಖ್ಯ ಅನ್ನೋ ದೃಷ್ಟಿಯಿಂದ ಮಾಡಿಕೊಂಡು ಹೋಗಿರ್ಬಹುದು ಕೆಲವೊಂದು. ಆದ್ರೆ ಇದು ಯುದ್ಧದಂತಹ ಘೋರ ಪ್ರಕ್ರಿಯೆ, ಒಂದೆರಡು ಜನರ ಜೀವದ ಪ್ರಶ್ನೆ ಅಲ್ಲ ಇದು, ಲಕ್ಷಾಂತರ ಜೀವದ ಪ್ರಶ್ನೆ. ಅಷ್ಟು ಜನ ತಮ್ಮ ಸಾಧನಾ ದೇಹವನ್ನೇ ಕಳ್ಕೊಂಡು ಬಿಡ್ತಾರೆ. ಆದ್ರಿಂದಾಗಿ ನೀನು ನನ್ನನ್ನ ನಿವೃತ್ತಿ ಧರ್ಮದಲ್ಲಿ ತೊಡಗಿಸುವ ಬದಲು ಯಾಕೆ ಘೋರವಾದ ಯುದ್ಧದಲ್ಲಿ ಮಾಡು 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 ಅಂತ ತಸ್ಮಾತ್ ಯುದ್ಧಸ್ವ ಭಾರತ ಅಂತೆಲ್ಲ ಒತ್ತಾಯ ಮಾಡ್ತಿದ್ದಿ ಯಾಕೆ ಅನ್ನೋದನ್ನ ಕೇಳಲಿಕ್ಕೆ ಜಾಯಸಿ ಚೇತ್ ಕರ್ಮಣಸ್ತೆ ಮತಾ ಬುದ್ಧಿ ಜನಾರ್ದನ ತತ್ಕಿಂ ಕರ್ಮಣಿ ಘೋರೆ ಮಾಂ ನಿಯೋಜಯಸಿ ಕೇಶವ. ಕರ್ಮಣಃ ಕರ್ಮದ ಅಪೇಕ್ಷೆಯಿಂದ ಬುದ್ಧಿ ಮಿಗಿಲಾದದ್ದು ಎನ್ನುವುದು ನಿನ್ನ ಮತವಾದರೆ ತತ್ಕಿಂ ಕರ್ಮಣಿ, ಆ ಪಕ್ಷದಲ್ಲಿ ಯಾಕೆ ನನ್ನನ್ನು ಯುದ್ಧದಲ್ಲಿ ಬಗ್ಗಿಸ್ತಾ ಇದ್ದಿ, ಯಾಕೆ ನನ್ನನ್ನ ಆ ಗೊಂದಲದಲ್ಲಿ ಬೀಳಿಸ್ತಾ ಇದ್ದಿ ಅಂತ ಮತ್ತೆ ಪ್ರಶ್ನೆ ಕೇಳ್ತಾನೆ. ಅದಕ್ಕೆ ಆ ಮುಂದಿನ ಪ್ರಶ್ನೆಯು ಅದರಲ್ಲೇ ಸೇರುತ್ತೆ. ವ್ಯಾಮಿಶ್ರೇಣೈವ ವಾಕ್ಯೇನ ಬುದ್ಧಿಂ ಮೋಹಯಸೀವ ಮೇ ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋಹಮಾಪ್ನುಯಾಮ್. ವ್ಯಾಮಿಶ್ರ ಅಂದ್ರೆ ಕಲಸು ಮೇಲೋಗರ, ಮಿಕ್ಸ್ ಆಗಿಬಿಟ್ಟಿದೆ ಎಲ್ಲ, ಕಲಬೆರಕೆಯ ಮಾತು.
ನಿನ್ನ ಮಾತಿನಲ್ಲಿ ಒಂದು ಕಡೆ ಜ್ಞಾನ ಪ್ರಧಾನ ಅಂತ ಅದನ್ನ ಎತ್ತಿ ಹಿಡಿದಿ, ಆದ್ರೆ ನನಗೆ ಮಾತ್ರ ಕರ್ಮ ಮಾಡು ಅಂತ ಆದೇಶ ಮಾಡ್ತಿದ್ದಿ. ಜ್ಞಾನ ಮುಗಿಲು ಅಂತ ಹೇಳಿ ಆ ಬಸ್ ತುಂಬಾ ಚೆನ್ನಾಗಿದೆ, ಅದರಲ್ಲಿ ಒಳ್ಳೆ ಫೆಸಿಲಿಟಿ ಇದೆ, ಆದ್ರೆ ಈ ಬಸ್ಸು ಯಾವಾಗ ಎಲ್ಲಿ ಕೈ ಕೊಡುತ್ತೆ ಅಂತ ಗೊತ್ತಿಲ್ಲ, ನೀನ್ ಇದ್ರಲ್ಲೇ ಹೋಗು ಅಂದ್ರೆ ಹೋಗೋನಿಗೆ ಏನ್ ಅನ್ಸ್ಬೇಡ, ಏನ್ ಮಾಡ್ಲಿಕ್ಕೆ ಕಳಿಸ್ತಿದ್ದಾರೆ ನನ್ನನ್ನ, ಯಾವ ದೃಷ್ಟಿಯಲ್ಲಿ ಬದುಕ್ಬೇಕು ಅಂತ ಬಯಸಿ ಯುದ್ಧಕ್ಕೆ ಹೋಗು ಅಂತ ಹೇಳ್ತಾ ಇದ್ದಾರೋ, ಅಥವಾ ನಿಜವಾಗಿ ನನಗೆ ಇದು ಗೊಂದಲ ಆಗ್ತಾ ಇದೆ. ಬುದ್ಧಿಂ ಮೋಹಯಸಿ, ವ್ಯಾಮಿಶ್ರವಾದ ವಾಕ್ಯದಿಂದ, ಕಲಸು ಮೇಲೋಗರ ಮಾತಿನಿಂದ ನನಗೆ ಗೊಂದಲ ಉಂಟಾಗ್ತಾ ಇದೆ. ತದೇಕಂ ವದ ನಿಶ್ಚಿತ್ಯ, ಯಾವುದೋ ಒಂದನ್ನು ಖಚಿತವಾಗಿ ಹೇಳು. ಏನ ಶ್ರೇಯೋಹಮಾಪ್ನುಯಾಮ್, ಯಾವುದರಿಂದ ನಾನು ಒಳಿತನ್ನ ಸಂಪಾದಿಸಿ ಏನು, ಯಾವುದರಿಂದ ನನ್ನ ಬದುಕಿಗೆ ಶ್ರೇಯಸ್ಸಾದೀತು, ಯಾವುದರಿಂದ ಮತ್ತೆ ಮರಳಿ ಈ ಜಂಜಾಟವಿರುವ ಸಂಸಾರದಲ್ಲಿ ಬೀಳದಂತೆ ನಾನು ಪಾರಾಗಬಲ್ಲೆ ಅಂತದ್ದನ್ನ ಹೇಳು, ಆ ಮಾತನ್ನ ನನಗೆ ನುಡಿ. ಯಾಕೆ ಗೊಂದಲ ಮೂಡಿಸುವ ಮಾತುಗಳಿಂದ ನನ್ನ ದಾರಿಗೆಡಿಸ್ತಾ ಇದ್ದಿ ಅಂತ ಕೃಷ್ಣನ ಹತ್ರ ಕೇಳ್ತಾ ಇದ್ದಾನೆ. ಅದರ ತಾತ್ಪರ್ಯದ ಒಂದು ಮಾತಿದೆ ಮೊದಲನೇ ಶ್ಲೋಕ ಎರಡನೇ ಶ್ಲೋಕಕ್ಕೆ. ಜ್ಞಾನಂ ಯೋಗಶ್ಚ ಉಕ್ತೌ ತತ್ರ ಕರ್ಮಯೋಗಂ ವಿಶೇಷತಃ ಪ್ರಪಂಚಯತಿ ಅನೇನ ಅಧ್ಯಾಯೇನ. ಎರಡನೇ ಅಧ್ಯಾಯಕ್ಕೆ ಹೆಸರು ಜ್ಞಾನಯೋಗ ಅಂತ ಆಮೇಲಿನ ಮಂದಿ ಕೊಟ್ಟಿದ್ದಾರೆ. ಅದನ್ನ ನಿರ್ಲಕ್ಷ್ಯ ಮಾಡಲಿಲ್ಲ. ಆಚಾರ್ಯರು ಹೇಳಿದ್ರು ಜ್ಞಾನಯೋಗವನ್ನು ಹೇಳಿದ್ದಾಯ್ತು. ಅದರಲ್ಲಿ ಕರ್ಮಯೋಗದ ವಿವರಣೆಯನ್ನು ಕೊಟ್ಟಿದ್ದಾರೆ ಸ್ವಲ್ಪ. ಆದ್ರೆ ಇಲ್ಲಿ ವಿಶೇಷವಾಗಿ ವಿವರಿಸಿದ್ದನ್ನ ನಾವು ಈ ಅಧ್ಯಾಯದಲ್ಲಿ ನೋಡುತ್ತೇವೆ. ಪ್ರಶ್ನೆಗೆ ಕಾರಣ ಏನು ಅಂದ್ರೆ, ದೂರೇಣ ಹಿ ಅವರಂ ಕರ್ಮ ಅಂತ ಮಾತು ಬಂತು, ಅದಕ್ಕೋಸ್ಕರ ಈ ಪ್ರಶ್ನೆ ಬಂತು. ಕರ್ಮ ಹಾಗಾದ್ರೆ ನಿಂದ್ಯ ಅಂತ ಆದ್ಮೇಲೆ ಮಾಡು ಅಂತನ್ನುವ ಆದೇಶ ಯಾಕೆ?
ಈ ಅಧ್ಯಾಯ ಕರ್ಮದ ಉದ್ದೇಶ ಏನು, ಕರ್ಮದ ಸ್ವರೂಪ ಏನು, ಕರ್ಮದ ವೈಶಿಷ್ಟ್ಯ ಏನು ಅನ್ನೋದನ್ನ ವಿಶೇಷವಾಗಿ ಅದು ತಿಳಿ ಹೇಳ್ತಾ ಇದೆ. ತಾತ್ಪರ್ಯದಲ್ಲಿ ಇಷ್ಟೇ ಸಂಗತಿ. ಅಂದ್ರೆ ಅಧ್ಯಾಯ ಹೊರಟದ್ಯಾಕೆ? ಹಿಂದಿನ ಅಧ್ಯಾಯದಲ್ಲಿ ಒಂದು ವಿಷಯವನ್ನ ವಿಸ್ತಾರವಾಗಿ ಬಿಡಿಸಿ ಹೇಳಿ ಆದೇಶ ಕೊಟ್ಟ ಸಂಗತಿಯಲ್ಲಿ ಆ ವಿಶೇಷತೆ ಕಾಣದೇ ಹೋದಾಗ ಮಾಡು ಅಂತ ಆದೇಶ ಪಡೆದ ಅರ್ಜುನನಿಗೆ ಸಹಜವಾಗಿ ಯೋಚನೆ ಬಂತು, ಕರ್ಮ ಅನ್ನೋದು ಜ್ಞಾನಕ್ಕಿಂತ ಮಿಗಿಲಲ್ಲ ಅನ್ನುವ ಸ್ಪಷ್ಟತೆ ಇದ್ದ ಮೇಲೂ ಮಾಡು ಅನ್ನುವ ಆದೇಶದ ಹಿಂದಿನ ಮರ್ಮ ಏನು ಅಂತ. ಕೃಷ್ಣನ ಹತ್ರ ಜೋರ್ ಮಾಡ್ತೀರ, ನೀನ್ ಸರಿ ಇಲ್ಲ, ನಿನಗೆ ನೀನು ಹೇಳುವುದೊಂದು ಮಾಡುವುದೊಂದು ಬೈತಿಲ್ಲ. ಅವನ ಜಿಜ್ಞಾಸೆ ಅದು, ಪ್ರಶ್ನೆ ಕೇಳುವ ರೀತಿಯಲ್ಲಿ ವ್ಯಾಮಿಶ್ರೇಣೈವ ವಾಕ್ಯೇನ, ಅದು ಮಾಡುವಂತಿ ಇದು ಮಾಡುವಂತಿ, ನಾನು ಯಾವ್ದು ಮಾಡ್ಬೇಕು ಹೇಳು ಕೃಷ್ಣ. ಒಂದು ವೇಳೆ ನಿನ್ನ ಅಭಿಪ್ರಾಯದಲ್ಲಿ ಬುದ್ಧಿಯೇ ದೊಡ್ಡದು, ಜ್ಞಾನವೇ ಹಿರಿದು ಅಂತ ಆದ್ರೆ ನನ್ನನ್ನು ಈ ಒದ್ದಾಟದಲ್ಲಿ ಮುಂದುವರಿ ಅಂತ ಹೇಳುವ ಹಿನ್ನೆಲೆಯಾದ್ರೂ ಏನು, ನನಗದರ ವಿವರ ಬೇಕು ಅಂತ ಕೇಳ್ತಾನೆ. ಜೋರ್ ಮಾಡಿ ನೀನ್ ಏನು ಹೇಳ್ಬೇಡ, ನೀನ್ ಬರೀ ನಿನ್ ಸ್ವಾರ್ಥಿ, ನೀನ್ ನನ್ನನ್ನ ಉಪಯೋಗಿಸ್ಕೊಡ್ತಾ ಇದ್ದೀನಿ ನಿನ್ನ ಯುದ್ಧದ ಚಪಲಕ್ಕೆ ಅಂತ ಗಲಾಟೆ ಮಾಡಿ ಎದ್ದೋಗ್ಲಿಲ್ಲ. ವ್ಯಾಮಿಶ್ರವಾಗಿದೆ ನಿನ್ನ ಅಭಿಪ್ರಾಯ, ನಾನು ದಡ್ಡ, ನೀನು ಹೇಳಿದ್ ಕರೆಕ್ಟೇ ಇರಬಹುದು. ಅದು ಕೃಷ್ಣನ ಮಾತು ಕೇಳಿದ ಮೇಲೆ ಸ್ಪಷ್ಟ ಆಗುತ್ತೆ. ಅಂದ್ರೆ ಯಾವುದೇ ಒಂದು ಅಭಿಪ್ರಾಯದಲ್ಲಿ ನಮಗೆ ಸರಿ ಹೊಂದಿಕೆ ಬರಲಿಲ್ಲ ಅಂದಾಗ ಅದನ್ನೊಂದು ಕೇಳುವುದಕ್ಕೆ ರೀತಿ ಇದೆ. ಅದನ್ನ ಇಲ್ಲಿ ಅರ್ಜುನನ ಮಾತಿನಲ್ಲಿ ಸ್ಪಷ್ಟವಾಗಿ ನಾವು ನೋಡುತ್ತೇವೆ. ಇಲ್ಲಿ ಎರಡು ಸಂಬೋಧನೆಗಳನ್ನ ಬಳಸಿದ್ದಾನೆ, ಒಂದು ಜನಾರ್ದನ, ಇನ್ನೊಂದು ಕೇಶವ ಅಂತ. ಜನಾರ್ದನ ಅಂದ್ರೆ ಜನನವನ್ನೇ ಕಳೆಯುವವ ಅಂತ ಅರ್ಥ. ಜ್ಞಾನ ಜನನವನ್ನೇ ಕಳೆಯತ್ತೆ. ಆದ್ರೆ ನೀನ್ ನನ್ನನ್ನು ಜ್ಞಾನದ ದಾರಿಯಲ್ಲಿ ಯಾಕೆ ಇಡ್ಲಿಲ್ಲ? ಕೇಶವ ಬ್ರಹ್ಮರುದ್ರರನ್ನು ಕೂಡ ಸೃಷ್ಟಿಯಲ್ಲಿ ತೊಡಗಿಸಿ ಬೇಕಾದಂತೆ ಸೃಷ್ಟಿಯ ವ್ಯವಸ್ಥೆಯಲ್ಲಿ ಅವರಿಂದ ಕಾರ್ಯವನ್ನ ಮಾಡಿಸಿದವ. ನಿನ್ನ ರಹಸ್ಯ ಏನು ಅಂತ ಅರ್ಥ ಆಗಲ್ಲ. ನೀನು ಅವರಿಂದಲೂ ಕೆಲಸ ಮಾಡಿಸ್ತಾ ಇದ್ದಿ, ಒಬ್ಬನನ್ನ ಸೃಷ್ಟಿ ಮಾಡಿಸ್ತಾ ಇದ್ದಿ, ಒಬ್ಬನಿಂದ ಪ್ರಳಯ ಮಾಡಿಸ್ತಾ ಇದ್ದಿ. ನೀನು ಇಲ್ಲಿ ಹೇಳುವಾಗ ಜ್ಞಾನ ಪ್ರಧಾನ ಅಂತ ಹೇಳಿ ಕರ್ಮ ಅದರ ಮುಂದೆ ಅತ್ಯಂತ ಗರ್ಹ್ಯವಾದದ್ದು ಅಥವಾ ಕೆಲವೊಂದು ಸರ್ತಿ ಅದಕ್ಕೆ ಜ್ಞಾನದಷ್ಟು ಇಂಪಾರ್ಟೆನ್ಸ್ ಇಲ್ಲ ಅಂತ ನೀನು ಮಾತಾಡಿದವನು, ಜಗತ್ತಿನ ಅತ್ಯಂತ ಎತ್ತರದ ವ್ಯಕ್ತಿತ್ವ ಇರುವಂತಹ ಇಬ್ಬರು ಕೂಡ ನಿನ್ನ ಅಣತಿಯ ಅಡಿಗೆ ಸೃಷ್ಟಿಕ್ರಿಯೆಯನ್ನ ಮತ್ತು ಪ್ರಳಯ ಕ್ರಿಯೆಯನ್ನ ಮಾಡ್ತಾನೆ ಇದ್ದಾರೆ.
ಅಂದ್ರೆ ನೀನು ಕರ್ಮದ ವಿಷಯದಲ್ಲಿ ಇನ್ನೇನೋ ಒಂದನ್ನ ನನಗೆ ತಿಳಿಯಾಗಿ ಹೇಳಬೇಕಾದ್ದಿದೆ, ಅದನ್ನು ಕೇಳ್ತಾ ಇದ್ದೇನೆ ಅಂತ. ಆ ಕೇಶವ ಅನ್ನುವ ಶಬ್ದವೇ ನಿನ್ನ ಒಳಗುಟ್ಟನ್ನ ನನಗೆ ಬಿಡಿಸು. ನೀನು ಹೇಳಿದ ಮಾತಿನಲ್ಲಿ ನನಗೆ ಏನೋ ಮರ್ಮ ಇದೆ ಅಂತ ಅನ್ನಿಸ್ತಾ ಇದೆ. ಏಕಂ ವದ, ಯಾವುದೋ ಒಂದನ್ನ ನಾನ್ ಮಾಡ್ಬೇಕಾದ ಎರಡು ಬೆರಳು ತೋರಿಸಿ ಏನೇ ಕೇಳಿದ್ರು ಅದಾಗ್ಬೋದಾ ಇದಾಗ್ಬೋದಾ, ಯಾವುದು ಆಗ್ಬೋದು, ಅದು ಬಿಟ್ರೆ ಮಾಡುದು ಹೇಗೆ? ಆದ್ರಿಂದ ನನಗೆ ಒಂದನ್ನ ಸರಿಯಾಗಿ ನಿರೂಪಣೆ ಮಾಡು ಅಂತ ಕೃಷ್ಣನನ್ನ ಒಂದು ನಾಮಸ್ಮರಣೆ ಮಾಡಿದ ವಿಷಯದಲ್ಲೂ ಅದಕ್ಕೊಂದು ಅರ್ಥಗರ್ಭಿತವಾದ ನಾಮವನ್ನ ಸೇರಿಸಿ ಹೇಳುವುದನ್ನ ಇಲ್ಲಿ ನಾವು ಅಂದಾಜು ಮಾಡ್ಲಿಕ್ಕಾಗುತ್ತೆ. ಅಂದ್ರೆ ಅಷ್ಟು ಸೂಕ್ಷ್ಮ ಈಕ್ಷಿಕೆಯಿಂದ ಮಾತ್ರ ಆ ಪ್ರತಿಯೊಂದು ಮಾತಿನಲ್ಲೂ ಇರುವಂತಹ ಸಂಗತಿಗಳು ಸ್ಪಷ್ಟವಾಗುತ್ತೆ. ಯಾಕಂದ್ರೆ ಕೃಷ್ಣ ಹಿಂದೆ ಹೇಳುದು ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತ ನಿಶ್ಚಯ ಅಂತ. ಅದಕ್ಕಿಂತ ಹಿಂದೆ ಹೇಳಿದ್ದು ದೂರೇಣ ಕೇವಲ ಕರ್ಮ ಬುದ್ಧಿಯೋಗ ಧನಂಜಯ. ಯುದ್ಧ ಮಾಡುವಂತಿ, ಕರ್ಮ ಚಿಕ್ಕದು ಅಂತಿ, ಏನ್ ಮಾಡ್ಬೇಕು? ಅದರಲ್ಲೂ ನೀನು ಒತ್ತಿ ಹೇಳಿದ ಸಂಗತಿ ಕರ್ಮಣ್ಯೇವ ಅಧಿಕಾರಸ್ಥೆ ಮಾಫಲೇಶು ಕದಾಚನ ಅಂತ. ಹಾಗಾಗಿ ನನಗೆ ಈ ಪ್ರಶ್ನೆಗೆ ಉತ್ತರ ಬೇಕು ಅಂತ ಕೇಳ್ತಾ ಇದ್ದಾನೆ. ಅದರ ಮುಂದಿನ ಮಾತು ಶ್ರೀ ಭಗವಾನುವಾಚ ಲೋಕೇಸ್ಮಿನ್ ದ್ವಿವಿಧಾ ನಿಷ್ಠಾ ಪುರಾ ಪ್ರೋಕ್ತ ಮಯಾ ನಘ ಜ್ಞಾನಯೋಗೇನ ಸಾಂಖ್ಯಾನಾಂ ಕರ್ಮಯೋಗೇನ ಯೋಗಿನಾಂ. ಅರ್ಜುನನ ಪ್ರಶ್ನೆ ಅತ್ಯಂತ ಸಹಜವಾದದ್ದು, ಅರ್ಥಗರ್ಭಿತವಾದದ್ದು ಅನ್ನುವ ಕಾರಣಕ್ಕಾಗಿ ಕೃಷ್ಣ ಅಷ್ಟೇ ಸಮಾಧಾನದಿಂದ ನುಡೀತಾನೆ. ಈ ಲೋಕದಲ್ಲಿ ಎರಡು ರೀತಿಯ ಅಭಿಪ್ರಾಯಗಳಿವೆ ಅಂತ ನಾನು ಮೊದಲೇ ಹೇಳಿದ್ದೆ ನಿನಗೆ ಹಿಂದೆ. ಎರಡು ರೀತಿಯ ಆಲೋಚನೆಗಳಿವೆ, ನಡೆಯುತ್ತೆ ಹಾಗೆ ಅಂತ. ಅಲ್ಲಿ ಸಂಬೋಧಿಸಿದ ಮಾತು ಅವನಿಗೆ ಅನಘ ಅಂತ, ಪಾಪದಿಂದ ಮುಕ್ತನಾದಂತಹ ಓ ಅರ್ಜುನನೇ, ನಾರಾಯಣ, ಜ್ಞಾನ ಮಾರ್ಗದಲ್ಲಿ ಸಾಗುವವನಿಗೆ, ಜ್ಞಾನವೇ ಪ್ರಧಾನವಾದ ಬದುಕನ್ನು ನಡೆಸುವವನಿಗೆ ಜ್ಞಾನ ಯೋಗವೇ ಮುಖ್ಯ. ಕರ್ಮಯೋಗೇನ ಯೋಗಿನ, ಕರ್ಮವನ್ನೇ ಆಶ್ರಯಿಸಿ ಜೀವನದ ಗುರಿಯನ್ನ ಸಾಧಿಸಬೇಕು ಅಂತ ಅಂದುಕೊಂಡವನಿಗೆ ಕರ್ಮಯೋಗವೇ ಮುಖ್ಯ ಅಂತ ಆಗುತ್ತೆ. ಅಂದ್ರೆ ಅರ್ಜುನನ ಗೊಂದಲವನ್ನು ಪರಿಹರಿಸಲಿಕ್ಕೆ ಈಗ ಒಂದು ಸ್ಪಷ್ಟತೆ ಬಂತು ಅನ್ನುವ ರೀತಿಯಲ್ಲಿ ಈ ಮಾತಿದೆ. ಅವನು ಗೊಂದಲ ಪಟ್ಟದ್ದು ಯುದ್ಧ ಕೊರಡು, ಸಂದೇಹದ ಪರಿಹಾರಕ್ಕಾಗಿ ಆಡಿದ ಮಾತು ಎರಡು ರೀತಿಯ ದಾರಿ ಇದೆ ಅಂತ ಬಿಡಿಸಿ ಹೇಳಿದ. ಆಚಾರ್ಯರ ಮಾತು, ಜ್ಯಾಯಸ್ತ್ವೇಪಿ ಬುದ್ಧೇಃ ಅಧಿಕಾರಿಕತ್ವಾತ್ ತ್ವಂ ಕರ್ಮಣಿ ಅಪ್ಯಧಿಕೃತ ಇತಿ ತತ್ರ ನಿಯೋಕ್ಷ್ಯಾಮಿ ಇತ್ಯಾಶಯವಾನ್ ಭಗವಾನ್ ಆಹ ಲೋಕೆ ಇತಿ. ಅರಿವಿನ ದಾರಿ ಹಿರಿದು ಹೌದು, ಆದರೆ ನೀನು ಪ್ರಜಾ ಸಂರಕ್ಷಣೆ ಅನ್ನುವಂತಹ ಮಹಾ ಹೊಣೆಗಾರಿಕೆಯನ್ನ ಹೊತ್ತವನು, ಆದ್ರಿಂದ ನೀನು ಕರ್ಮದಲ್ಲೂ ತೊಡಗಲೇಬೇಕು. ಅದಕ್ಕಾಗಿ ನಿನ್ನನ್ನ ಕರ್ಮದ ದಾರಿಯಲ್ಲಿ ನುಗ್ಗು ಅಂತ ನಾನು ಆದೇಶಿಸ್ತಾ ಇದ್ದೇನೆ. ಈ ಆಶಯದಿಂದ ಭಗವಂತನ ಉತ್ತರ ಲೋಕೇಸ್ಮಿನ್ ದ್ವಿವಿಧ ನಿಷ್ಠಾ ಅನ್ನುವುದು. ಬುದ್ಧಿಯ ಮಹತ್ವ ಬೇರೆದಕ್ಕೆ ಬರುವುದಿಲ್ಲ ಅನ್ನೋದು ಸತ್ಯ. ಆದ್ರೆ ಪ್ರಜಾ ಸಂರಕ್ಷಣೆಯ ಲೋಕಹಿತವನ್ನ ಬಯಸುವ ತೋಳ್ಬಲದ ಹಿನ್ನೆಲೆಯಲ್ಲಿ ನೀನು ಕರ್ಮದಲ್ಲಿ ತೊಡಗಬೇಕಾಗಿದೆ. ದ್ವಿವಿಧ ಅಪಿ ಜನಾ ಸಂತಿ, ಎರಡು ಬಗೆಯ ಜನರಿದ್ದಾರಪ್ಪ. ಗೃಹಸ್ಥಾದಿ ಕರ್ಮ ತ್ಯಾಗೇನ ಜ್ಞಾನನಿಷ್ಠಾ ಸನಕಾದಿವತ್. ಗಾರ್ಹಸ್ಥ್ಯ ಧರ್ಮದ ಬಗ್ಗೆ ಅವರಿಗೆ ಅಂಥ ಆಸಕ್ತಿ ಇರುವುದಿಲ್ಲ. ಗಾರ್ಹಸ್ಥ್ಯ ಧರ್ಮ ಅನ್ನೋದ್ರಲ್ಲಿ ತೊಡಗುವಷ್ಟು ಅವರಲ್ಲಿ ಅವರ ಅದು ವೀಕ್ನೆಸ್ ಅಲ್ಲ, ಅವರ ಆಲೋಚನೆ ಆ ದಾರಿಯಲ್ಲಿ ಸಾಗಲ್ಲ. ಅವ್ರು ಅದನ್ನ ಬಿಟ್ಟು ಯಾರಿಂದಲೂ ಸಂತೈಕೆ, ಆಶ್ರಯ, ಸಮಾಧಾನ ಇದನ್ನು ಏನನ್ನು ಬಯಸದೆ ಗೃಹಸ್ಥ ಧರ್ಮವನ್ನೇ, ಇಲ್ಲಿ ಧರ್ಮ ಅಂದ್ರೆ ಕರ್ಮ, ಗೃಹಸ್ಥ ಕರ್ಮಗಳನ್ನೇ ತ್ಯಾಗ ಮಾಡಿ ಅವರ ಒಡನಾಟ ಬದುಕಿನುದ್ದಕ್ಕೂ ಕೇವಲ ಜ್ಞಾನದೊಂದಿಗೆ, ಅಂಥವರನ್ನ ಜ್ಞಾನನಿಷ್ಠರು ಅಂತ ಕರೀತಾರೆ. ಅಂಥ ಜ್ಞಾನನಿಷ್ಠರಾದ ಸನಕಾದಿಗಳ ದಾರಿ ಜ್ಞಾನಯೋಗ. ಅವರು ಯಜ್ಞ, ಯಾಗ, ಕೌಟುಂಬಿಕ ವ್ಯವಸ್ಥೆ, ಅದರ ಹೊಣೆಗಾರಿಕೆ, ಅದರಿಂದ ಬರುವ, ಯಾಕಂದ್ರೆ ಆ ಸಮೂಹದಲ್ಲಿ ಒಂದು ಸುಖ ಇದೆ, ಆ ಸುಖವನ್ನು ಅವರು ಪೂರ್ತಿ ತ್ಯಾಗ ಮಾಡಿದ್ದಾರೆ. ಯಾಕಂದ್ರೆ ಜ್ಞಾನಕ್ಕಾಗಿ, ಅದು ಅಡ್ಡಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ. ತಸ್ಥಾಹ ಏವ ಜ್ಞಾನನಿಷ್ಠಾಶ್ಚ ಜನಕಾದಿವತ್. ಎಷ್ಟು ಚಂದ ಮಾತು ನೋಡಿ. ತತ್ಸ್ಥಾಹ ಏವ, ಕರ್ಮಯೋಗದಲ್ಲೇ ಇದ್ದುಕೊಂಡು ಜ್ಞಾನನಿಷ್ಠರಾಗಿ ಬದುಕಿದವರು ಜನಕಾದಿಗಳಂತೆ ಕರ್ಮನಿಷ್ಠರು. ಅವರು ಜ್ಞಾನನಿಷ್ಠೆ ಹೋಗಿಲ್ಲ, ಆದ್ರೆ ಕರ್ಮದ ದಾರಿಯನ್ನ ಬಿಟ್ಟಿಲ್ಲ. ಮನೆ ವಾರ್ತೆಯನ್ನ ಮಾಡಿಕೊಂಡೇ ಅರಿವಿನ ದಾರಿಯಲ್ಲಿ ಸಾಗಿ ಗುರಿಯನ್ನ ತಲುಪಿದವರು ಜನಕಾದಿಗಳಂತೆ. ಮದ್ಧರ್ಮಸ್ಥಾಹ ಏವ ಇತ್ಯರ್ಥ. ಕರ್ಮದ ದಾರಿ ಅದು ನನ್ನ ದಾರಿ ಅಲ್ಲ ಅಂತ ನಾನು ಹೇಳಲಿಲ್ಲ. ಇಬ್ರು ನನ್ನ ದಾರಿಯಲ್ಲೇ ಇದ್ದಾರೆ, ಇಬ್ರಿಗೂ ನಾನೇ ಕೊನೆಗೆ ಗುರಿ. ಆದ್ರೆ ಆ ದಾರಿಯಲ್ಲಿರುವ ಹಾದು ಬರುವ ಅನುಕೂಲತೆಗಳಲ್ಲಿ ಎರಡು ಮುಖ ಇದೆ. ಕರ್ಮ ಪ್ರಧಾನವಾದ ಬದುಕು, ಜ್ಞಾನ ಪ್ರಧಾನವಾದ ಬದುಕು. ಸಾಂಖ್ಯಾನಾಂ ಜ್ಞಾನಿನಾಂ, ಸಾಂಖ್ಯಾನಾಂ ಅಂದ್ರೆ ಕರ್ಮಯೋಗೇನ ಸಾಂಖ್ಯಾನ, ಜ್ಞಾನಯೋಗೇನ ಸಾಂಖ್ಯಾನ, ಕರ್ಮಯೋಗೇನ ಯೋಗಿನ. ಸಾಂಖ್ಯರು ಅಂದ್ರೆ ಯಾರು? ಜ್ಞಾನಯೋಗಿಗಳು ಅಂತ ಅರ್ಥ. ಸಾಂಖ್ಯಾನಾಂ ಜ್ಞಾನಿನಾಂ ಸನಕಾದೀನಾಂ ಯೋಗಿನಾಂ ಜನಕಾದೀನಾಂ. ಯಾವುದಾದ್ರೂ ಒಂದು ಚಟುವಟಿಕೆಯಲ್ಲಿ ತೊಡಗಿ ಅದನ್ನು ಅಂಟಿಸಿಕೊಳ್ಳದೆ ಉಪಾಯದಿಂದ ತಪ್ಪಿಸಿಕೊಳ್ಳಬಲ್ಲಂತಹ ಯೋಗಿಗಳನ್ನ ಕರ್ಮಯೋಗಿಗಳು ಅಂತ ಕರೀತಾರೆ, ಜನಕಾದಿಗಳಂತೆ. ಆ ಯೋಗಿನ ಅನ್ನೋದಕ್ಕೆ ಉಪಾಯವುಳ್ಳವರು. ಕರ್ಮ ಅನ್ನೋದೊಂದು ಉಪಾಯವೇ, ಅದು ವೇಸ್ಟ್ ಅಂತ ಹೇಳಿದ್ದಲ್ಲ, ಬಿಡಬೇಕಾದ್ದು ಅಂತ ಹೇಳಿದ್ದಲ್ಲ. ಆದ್ರೆ ಅವರ ಧರ್ಮ ಇವರಿಗಲ್ಲ, ಇವರ ಧರ್ಮ ಅವರಿಗಲ್ಲ. ಸ್ಪಷ್ಟ. ಗೃಹಸ್ಥ ಧರ್ಮ ಸನ್ಯಾಸಿಗಲ್ಲ, ಸನ್ಯಾಸಿಯ ಧರ್ಮ ಗೃಹಸ್ಥನಿಗಲ್ಲ. ಗೃಹಸ್ಥ ಸನ್ಯಾಸಿಯಂತೆ ಬದುಕುವ ಸಾಧ್ಯತೆಗಳಿವೆ. ಆದ್ರೆ ಅದು ಕ್ರಿಯಾದೃಷ್ಟಿಯಿಂದ ಅಲ್ಲ, ಜ್ಞಾನ ದೃಷ್ಟಿಯಿಂದ. ಹಾಗಾಗಿ ಮದ್ಧರ್ಮಸ್ಥಾಹ ಏವ ಅಂತ ಇಬ್ರು ನನ್ನ ದಾರಿಯಲ್ಲಿದ್ದವರೇ ಅಂತ ತೋರಿಸಿದ್ದು ಈ ಕಾರಣಕ್ಕಾಗಿ. ಯಾಕೆಂದ್ರೆ ಸನಕಾದಿಗಳು ಭಗವಂತನಿಗೆ ಅತ್ಯಂತ ಪ್ರಿಯರು, ಜನಕಾದಿಗಳು ಭಗವಂತನಿಗೆ ಅತ್ಯಂತ ಪ್ರಿಯರು. ಅವರಿಗಿಟ್ಟ ಹೆಸರುಗಳೇ ಅದ್ಭುತ, ಸನಕರು ಜನಕರು ಅಂತ. ಜ್ಞಾನನಿಷ್ಠಾ ಅಪ್ಯಧಿಕಾರಿಕತ್ವಾತ್ ಈಶ್ವರೇಚ್ಛೆಯ ಲೋಕಸಂಗ್ರಹಾರ್ಥತ್ವಾಚ್ಚ ಯೇ ಕರ್ಮಯೋಗ್ಯಾಃ ಭವಂತಿ ತೇಪಿ ಯೋಗಿನಃ. ಅರಿವಿನ ದಾರಿಯಲ್ಲೇ ಇದ್ದವರಾದ್ರೂ ಅಧಿಕಾರದ ಹೊಣೆಯನ್ನ ಹೊತ್ತು ಭಗವದಿಚ್ಛೆಯಿಂದ ಲೋಕದ ಶಿಕ್ಷಣಕ್ಕಾಗಿ ಲೋಕಕ್ಕೆ ಈ ದಾರಿಯಲ್ಲೇ ಸಾಗಬೇಕು ಅಂತವರನ್ನ ಸಂಗ್ರಹಿಸುವುದು, ಸಂಗ್ರಹಣ ಅಂತಂದ್ರೆ ಆ ದಾರಿಯಲ್ಲಿ ಹಿಡಿದಿಡುವುದು. ಅದಕ್ಕಾಗಿ ಯಾರು ಕರ್ಮ ಮಾರ್ಗದಲ್ಲಿ ತೊಡಗಬೇಕು ಅವರೂ ಕೂಡ ಯೋಗಿಗಳೇ, ಯೋಗಿಗಳಲ್ಲ ಅಂತ ಹೇಳಿಲ್ಲ. ಅದಕ್ಕೆ ಕರ್ಮಯೋಗಿಯನ್ನ ಯೋಗಿನ ಅಂತ ಶಬ್ದ ಬಳಸಿದ್ರು. ಜ್ಞಾನಿಗಳು ಮಾತ್ರ ಯೋಗಿಗಳಲ್ಲ, ಕರ್ಮಿಗಳು ಕೂಡ ಯೋಗಿಗಳೇ. ಆದ್ರೆ ಭಗವದಿಚ್ಛೆಯಿಂದ ಲೋಕದ ಕರ್ಮ ನಿಂತು ಹೋಗಬಾರದು ಅನ್ನುವುದಕ್ಕೋಸ್ಕರ ಅವರು ಈ ಕೆಲಸದಲ್ಲಿ ತೊಡಗಿರ್ತಾರೆ. ಅವರಿಗೆ ಕರ್ಮ ಇಷ್ಟ ಅಂತ ಅನ್ನುವ ಕಾರಣಕ್ಕೆ ಅವರನ್ನ ಲೋಕಕ್ಕೆ ಶಿಕ್ಷಣ ಸಿಗಬೇಕು ಅವರಿಂದ, ಅವರು ಜ್ಞಾನದ ಅಡಿಪಾಯವನ್ನ ಹೊಂದಿಯೇ ಲೋಕದ ಕರ್ಮವನ್ನ ಚೆನ್ನಾಗಿ ಮಾಡುತ್ತಾರೆ. ಆದ್ರಿಂದಾಗಿ ಲೋಕ ಶಿಕ್ಷಣಕ್ಕಾಗಿ ಯಾರು ಕರ್ಮದಲ್ಲೇ ತೊಡಗಬೇಕು ಅವರು ಕೂಡ ಯೋಗಿಗಳೇ. ಯಾಕಂದ್ರೆ ಇಲ್ಲಿ ನಿಷ್ಠಾ ಅನ್ನುವ ಶಬ್ದ ಬಂತು. ನಿಷ್ಠಾ ಅಂದ್ರೆ ಅವರ ನಿಲುವು, ಜ್ಞಾನ ನಿಷ್ಠಾ ಮತ್ತು ಲೋಕೇಸ್ಮಿನ್ ದ್ವಿವಿಧ ನಿಷ್ಠಾ, ಎರಡೂ ಅರಿವಿನ ದಾರಿಯಲ್ಲೇ ಸಾಗಬೇಕಾದ್ದು. ಒಂದು ಜ್ಞಾನ ಪ್ರಧಾನವಾದ ಅರಿವಿನ ದಾರಿ, ಒಂದು ಕರ್ಮ ಪ್ರಧಾನವಾದ ಅರಿವಿನ ದಾರಿ. ನೀನಾದರೂ ಈಗ ನಾನು ಜನಕಾದಿಗಳ ಸ್ಥಿತಿಯನ್ನ ತಿಳಿಸಿದಂತೆ ಸಾಗಬೇಕಾದವನು ನೀನು. ನಿಷ್ಠಾ ಸ್ಥಿತಿ, ಸ್ಥಿತಿ ಅಂದ್ರೆ ಅಲ್ಲೇ ಒಂದು ವಿಷಯದಲ್ಲಿ ಗಟ್ಟಿಯಾಗಿ ನಿಲ್ಲುವುದು. ತ್ವಂತು ಜನಕಾಧಿವತ್ ಸಕರ್ಮೈವ ಜ್ಞಾನಯೋಗ್ಯ, ಸಕರ್ಮ ಏವ ಯೋಗ್ಯ ಜ್ಞಾನಯೋಗ್ಯ. ನೀನು ಜ್ಞಾನಯೋಗ್ಯನೇ, ಆದ್ರೆ ಕರ್ಮ ಸಹಿತವಾದ ಜ್ಞಾನದ ದಾರಿಯನ್ನ ಹುಟ್ಟುವವ. ನತು ಸನಕಾಧಿವತ್ ನಿಂಗೆ ಜ್ಞಾನ ಇಲ್ಲ, ಜ್ಞಾನ ಅಗತ್ಯ ಇಲ್ಲ ಅಂತ ನಾನು ಹೇಳಲಿಲ್ಲ. ನಿಂಗೆ ಜ್ಞಾನ ಬೇಕೇ ಬೇಕು. ಜ್ಞಾನ ಅನ್ನೋದು ಮನುಷ್ಯನ ಸಾಮಾನ್ಯ ಧರ್ಮ. ಅದರಲ್ಲಿ ಜ್ಞಾನ ಪಡಿಬೇಕು ಬೇಡವೋ ಅನ್ನೋ ಪ್ರಶ್ನೆಯೇ ಬರುವುದಿಲ್ಲ. ಅದು ಅಸಾಧಾರಣ ಧರ್ಮ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ. ಅದರಿಂದಾಗಿ ಮತ್ತೆ ಹಾಗಾದ್ರೆ ಕರ್ಮಯೋಗದ ಬಗ್ಗೆ ಅಂತ ಡಿಫರೆನ್ಸ್ ಯಾಕೆ ಬಂತು? ವಸ್ತುತಃ ಡಿಫರೆನ್ಸ್ ಬಂದದ್ದಲ್ಲ, ಜ್ಞಾನ ಇಬ್ಬರಿಗೂ ಇದ್ದೇ ಇದೆ. ಪ್ರಧಾನ ಅಂತ ಹೇಳುವಾಗ ಜ್ಞಾನ ಪ್ರಧಾನವಾದದ್ದು, ಕರ್ಮ ಪ್ರಧಾನವಾದದ್ದು ಬದುಕು ಅಂತ. ಜನಕಾದಿಗಳಂತೆ ಜ್ಞಾನಿಯಾಗುವುದು ಒಂದು ರೀತಿ, ಸನಕಾದಿಗಳಂತೆ ಜ್ಞಾನವಾಗುವುದು ಒಂದು ರೀತಿ. ಸನಕಾದಿಗಳು ಗಾರ್ಹಸ್ಥ್ಯಾದಿ ಧರ್ಮಗಳನ್ನ ತೊರೆದು ಜ್ಞಾನದ ದಾರಿಯಲ್ಲಿ ಇರ್ತಾರೆ. ಜನಕಾದಿಗಳು ಗಾರ್ಹಸ್ಥ್ಯಾದಿ ಧರ್ಮವನ್ನು ಇಟ್ಟುಕೊಂಡೇ ಜ್ಞಾನದ ದಾರಿಯಲ್ಲಿ ಇರ್ತಾರೆ. ಅದು ಕೂಡ ಈಶ್ವರ ಪರಮಾತ್ಮನ ಇಚ್ಛೆಯಿಂದಲೇ. ಸಂತಿ ಈಶ್ವರೇಚ್ಛೆಯ ಏವ ಕರ್ಮಕೃತಃ ಪ್ರಿಯವ್ರತಾದಯೋಪಿ ಜ್ಞಾನಿನಃ ಏವ. ಅಲ್ಲ, ಜನಕಾದಿಗಳು ಅಂತ ಏನೋ ಒಂದು ಉದಾಹರಣೆ ಕೊಟ್ಟಿ, ಅವೊಬ್ಬರನ್ನು ತೋರಿಸಿ ನನ್ನ ಇಡೀ ಬದುಕನ್ನೇ ನಿಂದ್ಯವಾದ ಕರ್ಮದಲ್ಲಿ ಕಳಿಬೇಕಾ? ಯಾರು ಹೇಳಿದ್ ನಿನಗೆ ಒಬ್ರೇ ಇದ್ದಾರೆ ಅಂತ? ಇನ್ನೂ ಇದ್ದಾರೆ ಬೇಕಾದಷ್ಟು ಇಂಥವರು, ಪ್ರಿಯವ್ರತ ಮೊದಲಾದವರು. ಎಷ್ಟು ಜನ ರಾಜರಿದ್ದಾರೆ. ಬಹುಶಃ ಇತಿಹಾಸದಲ್ಲಿ ಋಷಿಗಳಿಗಿಂತ ಹೆಚ್ಚು ಪಟ್ಟಿ ಸಿಗುವುದು ನಮಗೆ ರಾಜರ್ಷಿಗಳದ್ದೇ. ಭಗವಂತನ ಇಚ್ಛೆಗೆ ಅನುಗುಣವಾಗಿ ಕರ್ಮ ಮಾಡುತ್ತಾನೆ ಅವರು ಜ್ಞಾನದ ಹಾದಿಯಲ್ಲಿ ನಡೆದವರು. ಭಾಗವತದಲ್ಲಿ ಈ ಮಾತು ಬಂದಿದೆ. ತಥಾ ಹಿ ಉಕ್ತಂ ಈಶ್ವರೇಚ್ಛೆಯ ವಿನಿವೇಶಿತ ಕರ್ಮಾಧಿಕಾರ ಇತಿ. ಈಶ್ವರನ ಇಚ್ಛೆಯಂತೆ ನನ್ನನ್ನು ಜವಾಬ್ದಾರಿಯಲ್ಲಿ ತೊಡಗಿಸಿದವನು ಅವನಿಚ್ಛೆಯಂತಾನೆ ಇದೆಲ್ಲ ಆಗ್ತಾ ಇದೆ ಅನ್ನುವ ಸಂಗತಿಯನ್ನ ಭಾಗವತವೂ ಕೂಡ ರಾಜರ್ಷಿಗಳ ಬಾಯಿಯಲ್ಲಿ ಈ ಕೆಲಸ ಅವನ ಇಚ್ಛೆ, ದೇವರ ಇಚ್ಛೆಗನುಗುಣವಾಗಿ ನಡ್ಕೊಳ್ಳೋದು ಮಹಾಧರ್ಮ ಆಗತ್ತೆ ಹೊರತು ನನ್ನ ಇಚ್ಛೆಗೆ ಸರಿಯಾಗಿ ನಂಗೆ ಇಷ್ಟ ಇಲ್ಲ, ಇದನ್ನ ನಡೆಸ್ಲಿಕ್ಕೆ ಆಗಲ್ಲ ಅಂತ ನಡೆಯುವುದಲ್ಲ. ಕೊಟ್ಟ ಹೊಣೆಗಾರಿಕೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರೆ ಅದು ಕೂಡ ಜ್ಞಾನಕ್ಕೆ ದಾರಿಯಾಗುತ್ತೆ. ಕರ್ಮದ ದಾರಿಯಿಂದಲೂ ಕೂಡ ಅಂತಃಕರಣ ಶುದ್ಧ್ಯಾದಿಗಳೇ ಆಗಿ ಹೆಚ್ಚು ಜ್ಞಾನವನ್ನು ಸಂಪಾದಿಸುವುದಕ್ಕೆ ಅವಕಾಶ ಇದ್ದೇ ಇರುತ್ತೆ. ಜ್ಞಾನದ ದಾರಿಯಲ್ಲಿದ್ದವರೆಲ್ಲರೂ, ಜ್ಞಾನದ ದಾರಿಯಲ್ಲಿದ್ದವರು ಮಾತ್ರ ಭಗವಂತನ ಹಾದಿ ಹಿಡಿತಾರೆ, ಉಳಿದವರು ತಮ್ಮ ಗುರಿಯನ್ನ ತಲುಪುವುದಿಲ್ಲ ಅಂತ ಅಭಿಪ್ರಾಯ ಅಲ್ಲ. ಜ್ಞಾನ ಎಲ್ಲದಕ್ಕಿಂತಲೂ ಮಿಗಿಲು. ಆದ್ರಿಂದಾಗಿ ಜ್ಞಾನ ದಾರಿಯನ್ನು ಹಿಡಿದವರ ದಾರಿಯಲ್ಲಿ ಕ್ಲಿಷ್ಟತೆ ಹೆಚ್ಚು ಇದ್ದು ತುಂಬಾ ಎಚ್ಚರದಿಂದ ಬದುಕಬೇಕಾದದ್ದು ಅನ್ನುವ ದೃಷ್ಟಿಯಿಂದ ಅದನ್ನ ಮಿಗಿಲು ಅಂತ ಮಾತಾಡಿದ್ದು ಹೊರತು ಅವ್ರಿಗೆ ಮಾತ್ರ ಎಲ್ಲ ಸತ್ಫಲಗಳು ಸಿಗ್ತವೆ, ಕರ್ಮದಲ್ಲಿದ್ದವನು ದಾರಿ ಕೆಡ್ತಾನೆ, ಅಂತ್ಯವನ್ನ ಮುಟ್ಟುವುದಿಲ್ಲ ಅಂತ ಈ ಭಾವದಿಂದ ಅಲ್ಲ. ಇಷ್ಟು ಭಾಷ್ಯದ ಮಾತು. ಇನ್ನು ತಾತ್ಪರ್ಯದಲ್ಲಿ ಕೆಲವು ಸಂಗತಿಗಳನ್ನ ಈ ಅಂಶಕ್ಕಾಗಿ ಚರ್ಚಿಸಿದ್ದಾರೆ. ಮತ್ತೆ ನಾಳೆಯ ಅನುಸಂಧಾನದಲ್ಲಿ ಈ ಶ್ಲೋಕಕ್ಕೆ ಸಂಬಂಧಪಟ್ಟ, ಮೂರನೆಯ ಶ್ಲೋಕಕ್ಕೆ ಸಂಬಂಧಪಟ್ಟ ಇನ್ನಷ್ಟು ವಿಚಾರಗಳ ಅರಿವನ್ನ ಪಡೆಯುವ ಪ್ರಯತ್ನ ಮಾಡೋಣ. ಶ್ರೀ ಹರಿ ಶ್ರೀರಾಮ್ ಶ್ರೀ ಕೃಷ್ಣ ಅರ್ಪಣಮಸ್ತು.